ಎಲ್ಲ ಪರಿಸ್ಥಿತಿನೂ ಹಾಗೇ ಇದೆ. ಈಗ ಇವತ್ತೇನಾಗಿದೆ, ಸ್ಟಾರ್ಸ್ ಸಿನಿಮಾಗಳು ಮತ್ತು ಕಂಟೆಂಟ್ ಸಿನಿಮಾಗಳು ಎರಡು ಎರಡರ ಒಂದು ಘರ್ಷಣೆ ನಡೀತಾನೇ ಇದೆ. ಅದರಲ್ಲಿ ಕೆಲವೊಮ್ಮೆ ಸ್ಟಾರ್ ಸಿನಿಮಾಗಳು, ಆದರೆ ಮಾರುಕಟ್ಟೆ ಅಂತ ಬಂದಾಗ ನೀವೆಂಥ ಕಂಟೆಂಟ್ ಸಿನಿಮಾ ಆದರೂ ಕೂಡ ಅದು ಮಾರ್ಕೆಟ್ ಆಗಿ ಅದು ತುಂಬ ಅದ್ಭುತವಾಗಿ, ನಾನು ಹೇಳ್ತಾಯಿದ್ದೆ, ಒಂದು ಒಳ್ಳೆ ಸಿನಿಮಾ ಮಾಡೋದು ಮಾಡಿದ್ರೆ ಪ್ರಯೋಜನ ಇಲ್ಲ, ಇವತ್ತು ಚೆನ್ನಾಗಿರೋ ಸಿನಿಮಾ ಮಾಡಿದ್ರೆ ಪ್ರಯೋಜನ ಇಲ್ಲ, ತುಂಬ ಚೆನ್ನಾಗಿರೋ ಸಿನಿಮಾ ಮಾಡಿದ್ರೂ ಪ್ರಯೋಜನ ಇಲ್ಲ, ತುಂಬ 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 ಚೆನ್ನಾಗಿರೋ ಸಿನಿಮಾ ಮಾಡಿದ್ರೆ ಮಾತ್ರ ಪ್ರಯೋಜನ. ಆ ಪರಿಸ್ಥಿತಿ ಇದೆ. ಹಂಗಾಗಿ ಈ ಘರ್ಷಣೆ ಇದ್ದೇ ಇದೆ ಒಂದು ಕಡೆ. ಆದರೆ ಒಂದು ಒಬ್ಬ ನಾಯಕ ನಟನ ಸಿನಿಮಾ, ಯಾಕೆಂದರೆ ಅವ್ನಿಗೊಂದು ದೊಡ್ಡ ಫಾಲೋವರ್ಸ್ ಇರ್ತಾರೆ, ಸೊ ಮಿನಿಮಮ್ ಗ್ಯಾರಂಟಿ ಆದಂಥ ಒಂದು ಆಡಿಯನ್ಸು, ಮಿನಿಮಮ್ ಗ್ಯಾರಂಟಿ ಆದ ಒಂದಿಷ್ಟು ಮಾರುಕಟ್ಟೆ ಅಂತ ಇದ್ದೇ ಇರುತ್ತೆ ಪ್ರತಿಯೊಬ್ಬ ಹೀರೋಗೆ. ಅದು ನೀವೆಂಥ ಕಂಟೆಂಟ್ ಸಿನಿಮಾ ಮಾಡಿದ್ರು ನಾವು ಅದನ್ನು ರೀಚ್ ಮಾಡಿಸೋದಕ್ಕೆ ಸಿಕ್ಕಾಪಟ್ಟೆ ಹಣ ವ್ಯಯಿಸಬೇಕಾಗತ್ತೆ, ಅದು ಇದ್ದೇ ಇರುತ್ತೆ. ಅದು ನಿಜಾನೇ. ಯಾಕೆ ಅಂತಂದರೆ ಒಂದು ನಮ್ಮಲ್ಲಿ ವರ್ಷಕ್ಕೆ ಮುನ್ನೂರಿಂದ ನಾನ್ನೂರು ಸಿನಿಮಾ ತಯಾರಾಗ್ತಿದೆ, ಸೆನ್ಸಾರೇ ಆಗ್ತಿದೆ ನಾನ್ನೂರು ಸಿನಿಮಾ. ಇಷ್ಟು ಸಿನಿಮಾಗಳಲ್ಲಿ ಸಿನಿಮಾನೇ ಉದ್ಯೋಗ ಅಂದುಕೊಂಡಿರುವವರ ಸಂಖ್ಯೆ ಎಷ್ಟು ಅಂತ ಗಮನಿಸ್ಬೇಕು ನಾವು. The film makers, the original film makers ಅಂತ. ನಾನು ಸಿನಿಮಾ ಬಿಟ್ಟು ಬೇರೇನು ವ್ಯಾಪಾರ ವ್ಯವಹಾರ ಏನು ಗೊತ್ತಿಲ್ಲ ಅನ್ನುವಂಥ ನಿರ್ಮಾಪಕರು ಎಷ್ಟು ಜನ ಅಂತ ಗಮನಿಸ್ಬೇಕಾಗುತ್ತೆ. ಅದರ ಸಂಖ್ಯೆ ತೀರಾ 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 ವಿರಳ. ಸೊ ಹಾಗಾಗಿ ಸಿನಿಮಾನೇ ನಿರ್ಮಾಣ ಮಾಡುವಂಥವ್ರಿಗೆ, ಸಿನಿಮಾ ನಿರ್ಮಾಣ ಒಂದೇ ಗುರಿ ಇರೋವಂಥವ್ರಿಗೆ ಈ ಥರದ ಸಮಸ್ಯೆಗಳು, ಅದು ಓ ಟಿ ಟಿ ಇಂಥ ಹೀರೋನ ಹಾಕಬೇಕು, ನೀನು ಇಲ್ಲೇ ಡಿ ಐ ಮಾಡಬೇಕು, ನೀನು ಇಲ್ಲೇ ಇದೆಲ್ಲ ಮಾಡಬೇಕು, ಅದಕ್ಕೆ ಬಿಫೋರ್ ಇಂಥ ಕ್ಯಾಮ್ರಾ ಬಳಸಬೇಕು, ಒಂದಷ್ಟು ಅವ್ರದ್ದೇ ಆದ ಷರತ್ತುಗಳೇನಿದೆ ಆ ಷರತ್ತುಗಳಿಂದ ಸಿನಿಮಾ ಮಾಡೋ ಹೊತ್ತಿಗೆ ಓ ಟಿ ಟಿಗೆ ಅದು ಕೊಂಡುಕೊಳ್ಳೋ ಹೊತ್ತಿಗೆ ಅದು ಸಣ್ಣ ಸಿನಿಮಾ ಆಗಲ್ಲ, ಅದು ಅದು ಭಾಳ ದೊಡ್ಡ ಸಿನಿಮಾನೇ ಆಗುತ್ತೆ. ಇದು ಒಂದು ಕಡೆ. ಟಿ ವಿ ಚಾನಲ್ಗಳು ಆಡಿಯೋ ರೈಟ್ಸ್, ಅದು ವಿಡಿಯೋ ರೈಟ್ಸ್ನ ತೊಗೊಳ್ತಾ ಇಲ್ಲ. ಸೊ ಯಾವಾಗ ಸ್ಯಾಟಲೈಟ್ ರೈಟ್ಸ್ ತೊಗೋತಾ ಇಲ್ಲ, ನ್ಯಾಚುರಲ್ ಆಗಿ ಎಲ್ಲಿಯೂ ನಿಮ್ಗೆ ಸೋರ್ಸ್ ಇಲ್ಲ, ಥಿಯೇಟ್ರ್ ಒಂದೇ ಸೋರ್ಸು. ಸಿನಿಮಾ ಚೆನ್ನಾಗಿರಬೇಕು, ಸಿನಿಮಾ ಚೆನ್ನಾಗಿ ಪಬ್ಲಿಸಿಟಿ ಮಾಡಿರಬೇಕು, ಇಷ್ಟೆಲ್ಲ ಮಾಡಿ ಜನ ಥಿಯೇಟ್ರಿಗೆ ಬರಬೇಕು, ಆಮೇಲೆ ಹಣ ಬರಬೇಕು. ಸೊ ಇಷ್ಟು ಮಾಡೋದಕ್ಕೆ ಸಿನಿಮಾಗೆ ಎಷ್ಟು ಖರ್ಚಾಗುತ್ತೋ ಅದಕ್ಕಿಂತ ಹೆಚ್ಚು ಖರ್ಚು ಬರೀ ಪಬ್ಲಿಸಿಟಿಗಾಗುತ್ತೆ. ಮಾಡಬೇಕು, ಆ ಪರಿಸ್ಥಿತಿಯಲ್ಲಿದೆ ಇವತ್ತು. ಹಾಗೆ ಮಾಡಿದಾಗ ಮಾತ್ರ ಜನಕ್ಕೆ ಗೊತ್ತಾಗುತ್ತೆ, ಥಿಯೇಟ್ರಿಗೆ ಬರ್ತಾರೆ ಅಂತ ಅನ್ಸುತ್ತೆ ನನಗೆ. ಯಾಕೆಂದರೆ ಈಗ ಪ್ರೂವ್ ಆಗಿದೆ ಒಂದಷ್ಟು ಸಿನಿಮಾಗಳು ಕಂಟೆಂಟು ಚೆನ್ನಾಗಿದ್ದು ಪಬ್ಲಿಸಿಟಿ ಸೊ ಒಂದು ನಾರ್ಮಲ್ ಒಬ್ಬ ಸ್ಟಾರ್ ಸಿನಿಮಾಗೆ ಒಬ್ಬ ಸ್ಟಾರ್ ಸಿನಿಮಾಗೆ ಮಾಡುವ ಪಬ್ಲಿಸಿಟಿಯನ್ನು ಒಬ್ಬ ಹೊಸಬರ ಸಿನಿಮಾನ ಪಬ್ಲಿಸಿಟಿ ಮಾಡಿದಾಗ, ಹಣ ಖರ್ಚು ಮಾಡಿ ಮಾಡಿದಾಗ ಜನ ಥಿಯೇಟ್ರಿಗೆ ಬಂದಿದ್ದು ಬಂದಿದ್ದು ಕೂಡ ನಿದರ್ಶನ ಇದೆ. ಹಾಗಾಗಿ ಎಲ್ಲ ಮಾರ್ಕೆಟ್ ನಿದ ಮಾರ್ಕೆಟ್ ನಿರ್ಧಾರ ಮಾಡ್ತಾಯಿದೆ. ಎಲ್ಲ ಖಂಡಿತ ಬರುತ್ತೆ. ನಾನು ಕೆಲವು ಭಾಗದಲ್ಲಿ ನೋಡಿದ್ದೀನಿ, ಕೆಲವು ಹಳೆಯ ಸಿನಿಮಾಗಳು, ಪಾಪ್ಯುಲರ್ ಸಿನಿಮಾಗಳು, ಅದು ಅಣ್ಣವ್ರ ಸಿನಿಮಾ ಆಗ್ಬೋದು, ವಿಷ್ಣು ಸರ್ ಸಿನಿಮಾ ಆಗ್ಬೋದು, ಶಿವಣ್ಣವ್ರದ್ದು ಓಮ್ ಆಗಲಿ, ಉಪೇಂದ್ರ ಅವ್ರ ಸಿನಿಮಾಗಳು ಇರ್ತವೆ, ಅನೇಕರ ಸಿನಿಮಾಗಳು ಅವು. ಅದು ನಮ್ಮ ಇವತ್ತಿನ ಯಾವುದೇ ಸ್ಟಾರ್ ಸಿನಿಮಾಗಳು ಬೇರೆ ಕೆಲವು ಸಿಂಗಲ್ ಸ್ಕ್ರೀನಲ್ಲಿ ಹಳೆ ಸಿನಿಮಾನೇ. ಸೊ ಹೊಸ ಸಿನಿಮಾಗೆ ಬರೋದಕ್ಕಿಂತ ಒಂದು ನಾಲ್ಕು ಜನ ಜಾಸ್ತಿ ಬರ್ತಿದ್ದಾರೆ. ಇನ್ನು ಕೆಲವು ಕಡೆ ಅಂತೂ ತುಂಬ ಕ್ರೌಡ್ ಪುಲ್ಲಿಂಗ್ ಜೋರಾಗಿರುತ್ತೆ ಕೆಲವು ಹಳೆಯ ಸಿನಿಮಾಗಳಿಗೆ. ಇದೆಲ್ಲ ಒಂದು ಮೆಥಡ್ ಆಫ್ ಲಿವಿಂಗ್ ಅಷ್ಟೇ, ಈಗ ಬೇರೆ ದಾರಿ ಇಲ್ಲ. ಯಾಕೆಂದರೆ ಒಬ್ಬ ಗೇಟ್ ಕೀಪರಿಂದ ಹಿಡಿದು ಮ್ಯಾನೇಜರ್ ತನಕ ಸಂಬಳ ಕೊಡಬೇಕು ಒಂದು ಥಿಯೇಟ್ರವರು, ಕ್ಯಾಂಟೀನ್ ನಡೆಸಬೇಕು, ಸೈಕಲ್ ಸ್ಟ್ಯಾಂಡ್ ಅಥವಾ ಪಾರ್ಕಿಂಗ್ ಸ್ಟ್ಯಾಂಡ್ ಏನಿದೆ ಅದನ್ನು ನಡ್ಸೋಕೆ ಒಬ್ಬರು ಕೊಟ್ಟಿರ್ತಾರೆ. ಸೊ ಇಷ್ಟು ಜನ ನಡಿಬೇಕು. ಇದಾದಮೇಲೆ ಥಿಯೇಟ್ರ್ ಎಕ್ಸಿಬಿಟ್ರು ಅವರು ಕರೆಂಟ್ ಬಿಲ್ ತಿಂಗಳಾದರೆ ಕರೆಂಟ್ ಬಿಲ್ ಕಟ್ಟಬೇಕು, ವರ್ಷ ಆದರೆ ಟ್ಯಾಕ್ಸ್ ಕಟ್ಟಬೇಕು, ಇಷ್ಟೆಲ್ಲ ಬರ್ಡನ್ ಅವ್ರ ಮೇಲಿದೆ. ಇದಲ್ಲದೆ ಸಿನಿಮಾ ಅಕಸ್ಮಾತ್ ಯಾವುದೋ ಸ್ಟಾರ್ ಸಿನಿಮಾ ತೊಗೊಂಡ್ರು ಕೂಡ ಒಂದಿಷ್ಟು ದುಡ್ಡು ಕೊಟ್ಟು ತೊಗೋತಾರೆ. ಆ ಎಕ್ಸಿಬಿಟ್ರುಗಳಿಗೆ ಇಷ್ಟೆಲ್ಲ ಶ್ರಮ ಇದೆ. ಅದರಾಚೆಗೆ ಡಿಸ್ಟ್ರಿಬ್ಯೂಟ್ರುಗಳಿಗೆ ಯಾವ ಸಿನಿಮಾ ಕೈ ಎತ್ತುತ್ತೋ ಯಾವ ಸಿನಿಮಾ ಕೈ ಎತ್ತಲ್ವೋ ಆ ಒಂದು ಹಗ್ಗ ಜಗ್ಗಾಟದಲ್ಲೇ ಜೀವನ ಅವ್ರದ್ದು ಕೂಡ. ಸೊ ಎಕ್ಸಿಬಿಟ್ರು, ಡಿಸ್ಟ್ರಿಬ್ಯೂಟ್ರು, ಇದರ ಮೇಲೆ ನಿರ್ಮಾಪಕರು. ಯಾವೊಬ್ಬ ರೆಗ್ಯುಲರ್ ಸಿನಿಮಾ ನಿರ್ಮಾಪಕರು ಕೂಡ ಹಿಂದೇಟಾಗ್ತಿದ್ದಾರೆ ಸಿನಿಮಾ ಮಾಡಲಿಕ್ಕೆ. ಸ್ಟಾರ್ ಸಿನಿಮಾಗಳಿಗೆ ವರ್ಷಗಟ್ಟಲೆ ಕಾಯಬೇಕು, ಆಮೇಲೆ ಬಡ್ಜೆಟ್ಟು ತುಂಬ ದೊಡ್ಡ ದೊಡ್ಡ ಬಡ್ಜೆಟ್ ಇಡಬೇಕು. ಇವೆಲ್ಲ ತುಂಬ ಸವಾಲುಗಳ ಮಧ್ಯೆ ಇವತ್ತು not only Kannada ಚಿತ್ರರಂಗ, ಎಲ್ಲ ಚಿತ್ರರಂಗವೂ ಅನೇಕ ಸವಾಲುಗಳ ಜೊತೆನೇ ಸೆಣಸಾಡ್ತಾ ಇದೆ. ಪರಿಹಾರ ಅಂತಂದರೆ ಒಂದೇ ಅನ್ಸೋದು, ಸ್ಟಾರ್ಸು ಸಿನಿಮಾ ಮಾಡಬೇಕು. ಸಿನಿಮಾ ಮಾಡಿದಾಗ ಕಂಟಿನ್ಯೂಸ್ ಆಗಿ ಈಗ ತಿಂಗಳಿಗೊಬ್ಬ ಸ್ಟಾರ್ದು ಒಂದು ಸಿನಿಮಾ ಇತ್ತು ಅಂತಂದರೆ ಜನ ಎಂಗೇಜ್ ಆಗಿರ್ತಾರೆ, ಫ್ಯಾನ್ಸ್ ಎಂಗೇಜ್ ಆಗಿರ್ತಾರೆ, ಥಿಯೇಟರ್ಸ್ಗೆಲ್ಲ ಬೆನಿಫಿಟ್ ಆಗುತ್ತೆ. ಸೊ ಎಲ್ಲರಿಗೂ ಬೆನಿಫಿಟ್ ಆಗುತ್ತೆ. ಹೆಚ್ಚು ಸಿನಿಮಾ ಮಾಡಬೇಕು. ನಾನು ಆಗಲೇ ಹೇಳಿದಾಗೆ ಅಣ್ಣವರಾಗಲಿ, ವಿಷ್ಣು ಸರ್ ಆಗಲಿ, ಶಂಕರ್ನಾಗ್ ಅವರು, ಅಂಬರೀಷ್ ಅವರು, ಪ್ರ ಪ್ರಭಾಕರ್ ಅವರು ಹತ್ತಕ್ಕಿಂತ ಮೇಲ್ಪಟ್ಟು ಹತ್ತು, ಹನ್ನೆರಡು, ಹದಿಮೂರು ಸಿನಿಮಾಗಳನ್ನು ಮಾಡಿದಂಥವ್ರು. ಸೊ ಇವತ್ತು ನೀವು ಅಷ್ಟಷ್ಟು ಮಾಡಬೇಕಾದ ಮಾಡಿ ಅಂತ ಏನು ಹೇಳ್ತಾ ಇಲ್ಲ. ಅಟ್ಲೀಸ್ಟ್ ಮೂರು ವರ್ಷ ಎರಡು ವರ್ಷಕ್ಕೆ ಒಂದು ಸಿನಿಮಾ ಮಾಡೋದ್ರ ಬದಲು ವರ್ಷಕ್ಕೆ ಎರಡು ಸಿನಿಮಾ ಆದರೂ ಮಾಡ್ತಾಯಿದ್ರೆ ಈಗ ಎಲ್ಲ ಹೀರೋ ಹೀರೋ ಹೀರೋಗಳಲ್ಲಿ ಒಂದು ಒಂದು ಐದಾರು ಜನ ತುಂಬ ದೊಡ್ಡ ಇದರಲ್ಲಿದ್ದಾರೆ ಅಂದ್ಕೊಳ್ಳೋಣ. ಐದಾರು ಜನ ಅಂದರೆ ತಿಂಗ್ಳಿಗೆ ಒಂದೊಂದು ಸಿನಿಮಾ ಅಂತಂದರೂ ನಿಮಗೆ ಹನ್ನೆರಡು ತಿಂಗಳಲ್ಲಿ ಸರಿದೂಗಿಸ್ಕೊಂಡು ಹೋಗ್ಬಿಡುತ್ತೆ. ಒಂದು ಒಂದು ಇದರ ಮಧ್ಯೆ ಒಂದು ಒಳ್ಳೆ ಕಂಟೆಂಟ್ ಸಿನಿಮಾಗಳು ಅಂತ ಬಂದಾಗ ಅದಕ್ಕೂ ಜನ ಬರ್ತಾರೆ. ಅದೊಂದು ಒಂದು ಆಗಲೇ ಹೇಳಿದಾಗೆ ಒಂದು ಸನ್ನಿ, ಅದು ಸಮೂಹ ಸನ್ನಿ ಅಂತೀವಲ್ಲ, ಹಾಗೆ ಆ ಸನ್ನಿಯನ್ನು ಕ್ರಿಯೇಟ್ ಮಾಡುವ ಶಕ್ತಿ ಸಿನಿಮಾಗಿದೆ.